ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ನಮ್ಮ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿರುಪಾಪುರ ತಾಂಡ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಇಲಾಖೆಯ ನಿಯಮಾನುಸಾರ ಈ ನೂರು ದಿನಗಳ ಓದುವ ಆಂದೋಲನದ ಕಾರ್ಯಕ್ರಮದ ಅಡಿಯಲ್ಲಿ ಮೂರನೇ ವಾರದ ಒಂದು ಚಟುವಟಿಕೆ ಗುಂಪು ಎರಡನೇ ಗುಂಪು ಅಂದರೆ ಮೂರರಿಂದ ಐದನೇ ತರಗತಿ ಮಕ್ಕಳಿಗೆ ಚಟುವಟಿಕೆ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಆ ಚಟುವಟಿಕೆ ಏನಪ್ಪ ಅಂತಂದರೆ ಬೆಂಡ್ the end ಅಂತೇಳಿ. ಈಗ ಒಂದು ಕತೆ ಇರುತ್ತೆ, ಕತೆಯನ್ನು ಈ ಹಿಂದೆ ಇರ್ತಕ್ಕಂಥ ಕತೆಯನ್ನು ಮುಂದುವರೆದ ಅದನ್ನು ಬದಲಿಸಿ ಅದನ್ನು ಮುಂದುವರಿಸ್ತಕ್ಕಂಥ ಕತೆ. ಆ ಕತೆಯನ್ನು ನಮ್ಮ ಮೂರು ಮತ್ತು ನಾಲ್ಕನೇ ಮತ್ತು ಐದನೇ ತರಗತಿಯ ಮಕ್ಕಳು ಅದನ್ನು ಈಗ ಜಾಣಕಾಗಿ ಇರುತ್ತೆ ಮತ್ತು ಇನ್ನೊಂದು ಮೂರು ಕೊಡಲಿಗಳು ಕತೆ ಇರುತ್ತೆ. ಅವುಗಳನ್ನು ಎಲ್ಲಿಗೆ ಆ ಕತೆ ಎಂಡ್ ಆಗಿತ್ತೋ ಅದನ್ನು ಬದಲಾಯಿಸಿ ಮತ್ತೆ ಮುಂದುವರಿದು ಆ ಕಥೆಯನ್ನು ನಮ್ಮ ಮಕ್ಕಳಿಂದ ಹೇಳಿಸಲಾಗುತ್ತೆ.
ಈಗ ನಮ್ಮ ವಿದ್ಯಾರ್ಥಿಗಳು ಕೈಗೆಟುಕದ ದ್ರಾಕ್ಷಿ ಈ ಕಥೆಯನ್ನು ಹಾಡಿನ ರೂಪದಲ್ಲಿ ಮಾಡಿ ತೋರಿಸುವರು.
ನರಿಯು ತೋಟಕ್ಕೆ ಹೋಯಿತು, ನರಿಯು ತೋಟಕ್ಕೆ ಹೋಯಿತು, ನೋಡಿತೇನದು ನೋಡಿತೇನದು, ಚಪಲದಿಂದ ಕೂಡಿದ ಚಪಲದಿಂದ ಕೂಡಿದ ದ್ರಾಕ್ಷಿ ಗೊಂಚಲು ದ್ರಾಕ್ಷಿ ಗೊಂಚಲು, ಮಾಡಿತೇನದು ಮಾಡಿತೇನದು. ಒಂದು ಸಲ ನೆಗೆಯಿತು, ಎರಡು ಸಲ ನೆಗೆಯಿತು, ಮೂರು ಸಲ ನೆಗೆಯಿತು, ಸೋತು ಹೋಯಿತು ಸೋತು ಹೋಯಿತು ಸೋತು ಹೋಯಿತು. ದ್ರಾಕ್ಷಿ ಹುಳಿ ಎಂದಿತು, ದ್ರಾಕ್ಷಿ ಹುಳಿ ಎಂದಿತು, ದ್ರಾಕ್ಷಿ ಹುಳಿ ಎಂದಿತು.
ಇಲ್ಲಿಯವರೆಗೆ ನಾವು ನರಿಗೆ ದ್ರಾಕ್ಷಿ ಹಣ್ಣು ಸಿಗದೇ ಇದ್ದಾಗ ಅದು ನಿರಾಸೆಯಾಗಿ ತನ್ನ ಸೋಲನ್ನು ಒಪ್ಪಿಕೊಳ್ಳಲಾರ್ದೆ ದ್ರಾಕ್ಷಿ ಹುಳಿ ಇರುತ್ತೆ, ಅದನ್ನು ತಿನ್ನಬಾರ್ದು ಅಂತ ಹೇಳಿ ಸುಮ್ಮನೆ ನಿರಾಸೆಯಿಂದ ಹೋಗಿದ್ದನ್ನ ಕೇಳಿದ್ವಿ. ಈಗ ಅದೇ ಅಂತ್ಯವನ್ನ ಕೊನೆಯನ್ನ ಬದಲಾಯಿಸಿದಾಗ ಏನಾಗುತ್ತೆ ಅಂತ ಹೇಳಿ ನಮ್ಮ ಮಕ್ಕಳು ಈಗ ಹೇಳ್ತಾರೆ. ಹೇಳ್ರಮ್ಮ.
ನರಿಯು ತೋಟಕ್ಕೆ ಹೋಯಿತು, ನರಿಯು ತೋಟಕ್ಕೆ ಹೋಯಿತು, ನೋಡಿತೇನದು ನೋಡಿತೇನದು, ಚಪಲದಿಂದ ಕೂಡಿದ ಚಪಲದಿಂದ ಕೂಡಿದ ದ್ರಾಕ್ಷಿ ಗೊಂಚಲು ದ್ರಾಕ್ಷಿ ಗೊಂಚಲು, ಮಾಡಿತೇನದು ಮಾಡಿತೇನದು. ಒಂದು ಸಲ ನೆಗೆಯಿತು, ಎರಡು ಸಲ ನೆಗೆಯಿತು, ಮೂರು ಸಲ ನೆಗೆಯಿತು, ಸೋತು ಹೋಯಿತು, ಸೋತು ಹೋಯಿತು, ಸೋತು ಹೋಯಿತು. ಹಣ್ಣಿನಾಸೆ ಬಿಡಲಿಲ್ಲ, ಹಣ್ಣಿನಾಸೆ ಬಿಡಲಿಲ್ಲ. ನರಿಯು ಯೋಚಿಸಿತು, ನರಿಯು ಯೋಚಿಸಿತು, ಓಡಿ ಹೋಯಿತು, ಓಡಿ ಹೋಯಿತು. ಏಣಿಯನ್ನು ತಂದಿತು, ಏಣಿಯನ್ನು ತಂದಿತು, ಮೇಲೆ ಹತ್ತಿತು, ಮೇಲೆ ಹತ್ತಿತು. ರುಚಿಯ ಹಣ್ಣು ತಿಂದಿತು, ರುಚಿಯ ಹಣ್ಣು ತಿಂದಿತು, ರುಚಿಯ ಹಣ್ಣು ತಿಂದಿತು, ಖುಷಿಯಿಂದ ಓಡಿತು, ಖುಷಿಯಿಂದ ಓಡಿತು, ಖುಷಿಯಿಂದ ಓಡಿತು.
ನೋಡಿದ್ರಲ್ಲ, ಇಲ್ಲಿಯವರೆಗೆ ಹುಳಿ ದ್ರಾಕ್ಷಿ ಅಂತೇಳಿ ನಿರಾಸೆಯಿಂದ ಹೋಗ್ತಾ ಇದ್ದಂತ ನರಿ ಸ್ವಲ್ಪ ತಲೆಯನ್ನು ಉಪಯೋಗಿಸಿದಾಗ, ಅಂದ್ರೆ ಜಾಣತನವನ್ನ ಮಾಡಿದಾಗ, ಬುದ್ಧಿ ಉಪಯೋಗಿಸಿ ಅದೇನ್ ಮಾಡಿತು, ಏಣಿಯನ್ನ ಇಟ್ಟು ದ್ರಾಕ್ಷಿ ಹಣ್ಣನ್ನ ತಿಂದು ಖುಷಿಯಿಂದ ಮನೆಗೆ ಹೋಯ್ತು. ಈ ರೀತಿ ಯಾವುದೇ ಒಂದು ಅಂತ್ಯವನ್ನ ನಾವು ಬದಲಾವಣೆ ಮಾಡಬಹುದು ಅಂತೇಳಿ ಈಗ ನಮ್ಮ ಮೂರನೇ ತರಗತಿಯ ವಿದ್ಯಾರ್ಥಿನಿಯರು ತೋರಿಸ್ಕೊಟ್ಟಿದ್ದಾರೆ.
ಕಾಗೆಗೆ ತುಂಬ ಹಸಿವಾಗಿತ್ತು. ಅದು ಮಲ್ಲಜ್ಜಿಯ ಅಂಗಡಿಗೆ ಹೋಗಿ ಒಂದು ರೊಟ್ಟಿಯನ್ನು ತೆಗೆದುಕೊಂಡು ಬಂದಿತು. ಅದು ಮರದ ಮೇಲೆ ಹೋಗಿ ಒಂದು ರೊಟ್ಟಿಯನ್ನು ತಿನ್ನುವಷ್ಟರಲ್ಲಿಯೇ ತೋಳ ಬಂದಿತು. ಅದು ಅದು ತಿನ್ನುವುದನ್ನು ನೋಡಿ ತೋಳ, "ಕಾಗಕ್ಕ, ತನ್ನ ರೂಪ ಎಷ್ಟು ಚಂದ, ನಿನ್ನ ನಿನ್ನ ಧ್ವನಿ ಎಷ್ಟು ಚಂದ, ನೀನು ಹಾಡು ಹಾಡ್ತೀಯಾ ಎಂದು ಹೇಳಿತು. ಕಾವ್ ಕಾವ್ ಎನ್ನುವಷ್ಟರಲ್ಲಿಯೇ ರೊಟ್ಟಿ ಕೆಳಗೆ ಬಿತ್ತು. ಆವಾಗ ನರಿ ರೊಟ್ಟಿಯನ್ನು ತಿನ್ನುತ್ತಾ ಹೊರಟು ಹೋಯಿತು. ಇದೇ ದಡ್ಡತನ ಕಾಗೆ.
ಒಂದು ಕಾಗೆಗೆ ಬಹಳ ಹಸಿವಾಗಿತ್ತು. ಅದು ಮಲ್ಲಜ್ಜಿಯ ಹೋಟೆಲಿಗೆ ಹೋಗಿ ಯಾರಿಗೂ ಕಾಣಿಸದಂಗ ರೊಟ್ಟಿ ಎತ್ಕೊಂಡು ಬಂದಿತು. ಮರದ ಮೇಲೆ ಕುತ್ಕೊಂಡು ರೊಟ್ಟಿ ತಿನ್ನುವಾಗ ಅಲ್ಲಿಗೆ ಒಂದು ನರಿಯು ಬಂದಿತು. ನರಿಗೆ ನರಿಗೆ ಕಾಗೆಯ ರೊಟ್ಟಿಯನ್ನು ನೋಡಿ ನಾನು ತಿನ್ಬೇಕು ಅನ್ಸ್ತಿತ್ತು. ಆಗ ಆಗ ಕಾಗೆ ಆಗ ನರಿ ಕಾಗಕ್ಕ, ನಿನ್ನ ರೂಪ ಎಷ್ಟು ಚೆಂದ, ನಿನ್ನ ದನಿ ಎಷ್ಟು ಚೆಂದ, ಒಂದು ಹಾಡು ಹಾಡ್ತೀಯ ಕೇಳ್ತೀನಿ ಅಂದಾಗ ಕಾಗೆ ಅವರ ಅಜ್ಜಿ ಮೋಸ ಹೋಗಿದ್ದು ನೆನಪಾಯಿತು. ಈ ಸಲ ನರಿಗೆ ಒಂದು ಪಾಠ ಒಂದು ಪಾಠ ಕಲಿಸಬೇಕು ಎಂದು ಹೇಳಿತು. ಆಗ ಕಾಗೆ ಕಾಲಿನ ಕೆಳಗೆ ರೊಟ್ಟಿ ಇಟ್ಕೊಂಡು ಕಾವ್ ಕಾವ್ ಎಂದು ಹಾಡಿತು. ಆಗ ನರಿಗೆ ರೊಟ್ಟಿ ಸಿಗಲಿಲ್ಲ, ನಿರಾಸೆಯಿಂದ ಹೊರಟಿತು.
ಹೀಗೆ ದಡ್ಡತನದಿಂದ ಒಂದು ಕಾಲಕ್ಕೆ ಕಾಗೆ ಏನು ಮಾಡಿತ್ತು, ತನ್ನ ಕೈಯಲ್ಲೇ ಇದ್ದಂತಹ ರೊಟ್ಟಿಯನ್ನು ಕಳ್ಕೊಂಡ್ಬಿಟ್ಟಿತ್ತು. ಕಾಲಾನಂತರ ಕಾಗೆ ಕೂಡ ಜಾಣತನವನ್ನು ಉಪಯೋಗಿಸಿ, ಅಂದರೆ ಬುದ್ಧಿಯನ್ನು ಉಪಯೋಗಿಸಿ ಆ ರೊಟ್ಟಿಯನ್ನು ತನ್ನ ಕಾಲು ಕೆಳಗಿಟ್ಟುಕೊಂಡು ರೊಟ್ಟಿಯನ್ನು ಉಳಿಸ್ಕೊಂಡು ಕಾ ನಿರ್ ನರಿಗೇನೆ ನಿರಾಸೆ ಮಾಡಿದಂಥ ಕಥೆಯನ್ನು ನಮ್ಮ ವಿದ್ಯಾರ್ಥಿಗಳು ಹೇಳಿದರು. ಈಗ ಅದೇ ರೀತಿ ಇನ್ನೊಂದು ಕತೆ, ಮೂರು ಕೊಡಲಿಗಳು. ಆ ಕಥೆಯನ್ನ ಮೂರನೇ ತರಗತಿ ವಿದ್ಯಾರ್ಥಿನಿ ಕುಮಾರಿ ನಾಗಲಕ್ಷ್ಮಿ ಹೇಳ್ತಾಳ. ಹೇಳ್ತೀಯಮ್ಮ? ಬಾ.
ಊರಿನಲ್ಲಿ ಒಬ್ಬ ರೈತ ಇದ್ದ. ಆ ರೈತ ದಿನಾಲು ಕಟ್ಟಿಗೆ ಕಡಿಯಕ್ ಕುಂತಿದ್ದ. ಒಂದು ದಿನ ಕೈ ಜಾರಿ ನದಿಯಲ್ಲಿ ಬಿದ್ದೋಯ್ತು. ಕೆಳಗಿಳಿದು ಅಳ್ಕೊಂತ ಕುಂತಿದ್ದ. ಅವಾಗ ನದಿ ದೇವತೆ ಬಂದು ಏನಾಯ್ತು ಮಗು ಅಂತ ಕೇಳಿದ್ಲು. ನದಿ ದೇವತೆ, ನಂದು ಕೊಡಲಿ ಜಾರಿ ಕೈ ಜಾರಿ ಬಿದ್ದೋಯ್ತು ನದಿಯಲ್ಲಿ ಅಂತ ಆ ರೈತ ಹೇಳಿದ. ಅವಾಗ ಆ ದೇವತೆ ನದಿಯಲ್ಲಿ ಮುಳುಗಿ ಬಂಗಾರ ಕೊಡಲಿ ತಂದಳು. ಆಗ ಆ ರೈತ ಇದು ಅಲ್ಲ ನಂದಂತ ಹೇಳಿದ. ಆಮೇಲೆ ದೇವತೆ ಬಂಗಾರ ಬೆಳ್ಳಿ ಕೊಡಲಿ ತಂದಳು. ಅದು ಕೂಡ ಅಲ್ಲ ಅಂತ ಹೇಳಿದ ಆ ರೈತ. ಆಮೇಲೆ ಕೆಬ್ಬಣ ಕೊಡಲಿ ತಂದಳು ದೇವತೆ. ಹೌದು, ಇದೇ ನಂದಂತ ಒಯ್ದನು ಆ ಮನೆಗೆ. ಒಬ್ಬ ಕಥೆಯನ್ನು ಮೆಚ್ಚಿ ಮೂರು ಕೊಡಲಿಗಳು ಕೊಟ್ಟ.
ರೈತನನ್ನು ಬಂಗಾರದ ಕೊಡಲಿಯನ್ನು ಕೊಡಲು ನದಿ ದೇವತೆ ಬಂದಳು. ಆಗ ರೈತನು ಇದು ನನ್ನದೇ ಕೊಡಲಿ ಎಂದು ಸುಳ್ಳು ಹೇಳಿದನು. ಆ ಮಾತನ್ನು ನ ಕೇಳಿ ನದಿ ದೇವತೆ ಇವನು ಸುಳ್ಳು ಹೇಳುತ್ತಿದ್ದಾನೆ, ಇವನು ಮೋಸಗಾರ ಎಂದು ಮಾಯವಾದಳು. ಇದರಿಂದ ಅವನಿಗೆ ಯಾವ ಕೊಡಲಿಯೂ ಸಿಗಲಿಲ್ಲ.
ಒಂದು ಕಾಗೆಗೆ ಬಾಯಾರಿಕೆ ಆಗಿತ್ತು. ಅಲ್ಲೇ ಅಲ್ಲೇ ಒಂದು ಕೊಡ ಇತ್ತು. ಕೊಡದಲ್ಲಿ ಸ್ವಲ್ಪ ನೀರಿತ್ತು. ಕೊಡದಲ್ಲಿ ಸ್ವಲ್ಪ ನೀರಿತ್ತು. ಅಲ್ಲೇ ಒಂದು ಕಲ್ಲಿನ ಚಿ ಕಲ್ಲಿನ ತುಂಡುಗಳು ಇದ್ದವು. ಕಲ್ಲು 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 ನೀರಿನಲ್ಲಿ ಹಾಕಿ ಮೇ ನೀರು ನೀರು ಮೇಲೆ ಬಂತು. ಅದಕ್ಕೆ ಕುಡಿಯುತ್ತಾ ಸಂತೋಷದಿಂದ ಹೊರಟು ಹೋಯಿತು. ಕಥೆಯನ್ನ ಇದೇ ಕಥೆಯನ್ನ ಅಂತ್ಯ ಬದಲಿಸಿದಾಗ, ಒಂದು ಕಾಗೆಗೆ ನೀರು ಒಂದು ಕಾಗೆಗೆ ನೀರು ಬಾಯಾರಿಕೆ ಆಗಿತ್ತು. ಅದಕ್ಕೆ ಅಲ್ಲೇ ಒಂದು ಕೊಡ ಇತ್ತು. ಕೊಡದಲ್ಲಿ ಸ್ವಲ್ಪ ನೀರಿತ್ತು. ಈ ನೀರು ಕುಡಿಯಲು ಹೋಗಿದ್ದಾಗ ನೀರು ಸಿಗಲಿಲ್ಲ. ಅದಕ್ಕೆ ಅಲ್ಲಿಯೇ ಇದ್ದ ಕ ಸಣ್ಣ ಕಲ್ಲುಗಳನ್ನು ಹಾಕೊಂದಾಗಿ ತೆಗೆದುಕೊಂಡು ಬಂದು ಬಂದು ನೀರ ನೀರಿನಲ್ಲಿ ಹಾಕಿತು. ನೀರು ಎಷ್ಟೇ ಹಾಕಿದರೂ ನೀರು ಸಿಗಲಿ ನೀರು ಬರಲಿಲ್ಲ. ಅದಕ್ಕೆ ತಾಳ್ಮೆ ಇಲ್ಲದ ಕಾಗೆ ಕೊಡವನ್ನು ಬೀಳಿಸಿ ನೀರು ಎಲ್ಲ ಚೆಲ್ಲಿ ಚೆಲ್ಲಿತು. ಅದಕ್ಕೆ ಅದಕ್ಕೆ ಮೇಲ್ ನೆಲ ನೆಲದ ಮೇಲೆ ಬಿದ್ದ ನೀರನ್ನು ಕುಡಿಯಲು ಹೋಗಿದ್ದಾಗ ನೀರು ಸಿ ನೀರು ಸಿಗಲಿಲ್ಲ. ಅದಕ್ಕೆ ನಿರಾಸೆಯಿಂದ ಹೊರಟು ಹೋಯಿತು. ಅಲ್ಲದಿದ್ದರೆ ಏನನ್ನು ಗಳಿಸಲು ಸಾಧ್ಯವಿಲ್ಲ.
ಹೀಗೆ ಕಾಲಕ್ರಮೇಣ ಅಂದರೆ ಮೊದಲಿಂದನೂ ನಾವು ಕೇಳ್ಕೊತ ಬಂದಂತಹ ಕತೆಗಳನ್ನು ಇಂದಿನ ದಿನಮಾನಕ್ಕೆ ತಕ್ಕಂತೆ ನಾವು ಯೋಚಿಸಿದಾಗ ಸುಖಾಂತ್ಯ ಮತ್ತು ದುಃಖಾಂತ್ಯ ಹಾಗೆ ಅಂತ್ಯವನ್ನು ಬದಲಿಸಿದಾಗ ಯಾವ ರೀತಿಯಾಗಿ ಏನಾದರೂ ನಾವು ಕಥೆಯನ್ನು ಮಾರ್ಪಡಿಸ್ಬೋದು ಅಂತ ಒಂದು ಬುದ್ಧಿಶಕ್ತಿಯನ್ನು ನಮ್ಮ ಮಕ್ಕಳು ಉಪಯೋಗಿಸಿದ್ರಿಂದ ಇಲ್ಲಿವರೆಗೆ ನಾವು ಕೇಳ್ಕೊತ ಬೆಳೆದಂತಹ ಕತೆಗಳು ಕೊನೆ ಕೊನೆಯನ್ನು ಬದಲಾಯಿಸಿದಾಗ ಏನಾಯಿತು ಅನ್ನೋದನ್ನು ನಾವು ಈಗ ನೋಡಿದ್ವಿ. ಧನ್ಯವಾದಗಳು.